ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ನಿಮ್ಮೆಲ್ಲರೂ ಕೂಡ ಯಾರು ಇದೇ ಮೊದಲ ಬಾರಿ ಸಬ್ಸ್ಕ್ರೈ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಇವತ್ತು ಒಂದು ವಿಷಯ ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಕನಕದಾಸರು ನಿಮ್ಮೆಲ್ಲರಿಗೂ ಗೊತ್ತಿದೆ, ನಾಡಿನ ಹಿರಿಮೆಯ ಕೀರ್ತನಕಾರರು, ದಾಸರು. ಅವರು ಮೊದಲನೇ ಹೆಸರು ತಿಮ್ಮಪ್ಪ ನಾಯಕ ಅಂತ. ಅವರು ಬಚ್ಚಮ್ಮ ಮತ್ತು ಬೀರಪ್ಪ ನಾಯಕರಿಗೆ ಮಗನಾಗಿ ಹುಟ್ಟಿದಂಥವರು ಹದಿನೈದನೇ ಶತಮಾನದಲ್ಲಿ. ಅವರ ಪ್ರಸಿದ್ಧ ಕೀರ್ತನೆಗಳಲ್ಲಿ ಅದರಲ್ಲಿ ಮೊದಲ ಹೆಚ್ಚು ಪ್ರಸಿದ್ಧವಾದದ್ದು ಅಂದರೆ ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಾಗರ ಪಾದಕ್ಕೆ ನಮಿಸುವೆ. ನೋಡಿ, ಅದನ್ನು ಹೇಳಿದ್ದಾರೆ. ಏನಂತ ಹೇಳಿದರೆ, ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನೀವು ಕುಲದ ನೆಲೆ ಏನಾದರೂ ಬಲ್ಲಿರ ಬಲ್ಲಿರ, ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನೀವು ಕುಲದ ನೆಲೆ ಏನಾದರೂ ಬಲ್ಲಿರ ಬಲ್ಲಿರ, ಕುಲ ಕುಲ ಕುಲವೆಂದು ಒಡೆದಾಡದಿರಿ. ಹೀಗೆ ಕುಲದ ಬಗ್ಗೆ ಹೇಳಿದಂಥ ಮಹಾನ್ ನಾಯಕ, ಕೀರ್ತಿ ಕೀರ್ತನಕಾರರು, ಪ್ರಸಿದ್ಧ ಅವರ ದಾಸರು. ಇನ್ನೂರೈವತ್ತಕ್ಕೂ ಹೆಚ್ಚು ದಾಸರಲ್ಲಿ ತುಂಬ ಕೆಳಹಂತದ ಕೆಳಹಂತದ ದಾಸರಂದರೆ ಕನಕದಾಸರಂತೆ ಕೆಳಹಂತದಲ್ಲಿ. ಅದಕ್ಕೇ ಅವರು ಹೇಳಿದ್ದು ಒಂದೇ, ಆ ಜಾತಿ ಈ ಜಾತಿ ಯಾವುದೂ ಇಲ್ಲ, ಎಲ್ಲ ಅವರು ಹೋರಾಡೋದು ಜಾತೀಯತೆಯ ವಿರುದ್ಧ ಹೋರಾಟ ಮಾಡಿದಂಥ ಯಾರು ಕನಕದಾಸರು ಜಾತೀಯತೆಯ ವಿರುದ್ಧ ಹೋರಾಟ ಮಾಡಿದಂಥವ್ರು, ಜಾತಿಯ ವಿರುದ್ಧ ನಿಂತವರು. ಅವರು ಕೀರ್ತನೆಗಳನ್ನು ರಚನೆ ಮಾಡಿ ಏನು ರಾಜ್ಯ, ರಾಷ್ಟ್ರ, ಪ್ರಪಂಚ ಉದ್ದಗಲಕ್ಕೂ ಅವ್ರ ಕೀರ್ತನೆಗಳು ಪ್ರಸಿದ್ಧವಾದವು. ಯಾಕೆಂದರೆ ಏನು ಮಾನವ ಜನಾಂಗ, ಮಾನವ ಕುಲ ಎಲ್ಲರೂ ಒಂದೇ. ಆ ಜಾತಿ ಈ ಜಾತಿ, ಮೇಲು ಕೀಳು ಎಲ್ಲ ಜಾತೀಯತೆ ವಿರುದ್ಧ ಹೋರಾಡಿದಂಥ ಮಹಾನ್ ಒಂದು ಕಿ ದಾಸರು, ಕೀರ್ತನಕಾರರು. ಆಯಿತಾ? ಇಂಥ ವ್ಯಕ್ತಿಯನ್ನು ನಾವಿವತ್ತು ನೆನೆಸ್ಕೋಬೇಕು. ಅದಕ್ಕೆ ನಾನು ಯಾಕೆ ನಿಮ್ಗೆ ಹೇಳ್ತೀನಿ ಅಂದರೆ, ಇವತ್ತು ಸಮಾಜ ಯಾಕೆ ಬೆಳೀತಾಯಿಲ್ಲ, ಏನಕ್ಕೆ ಅಂದರೆ ನಮ್ಮ ಸಮಾಜದಲ್ಲೆಲ್ಲ ಜಾತೀಯತೆಯೇ ತುಂಬಿಕೊಂಡಿದೆ. ಆ ಜಾತೀಯತೆ ತುಂಬಿಕೊಂಡಿದೆ ಅಂದರೆ ಇವತ್ತು ಅದಕ್ಕೇ ನಾವು ಇನ್ನೂ ಹಿಂದೆ ಬಿದ್ದಿರೋದು. ಹಾಂ ನೋಡಿ, ಒಂದು ಉದಾಹರಣೆ ತಗೊಳ್ಳಿ, ನಮ್ಮ ಕೈಯನ್ನು ಕುಯ್ಕೊಳ್ಳಿ, ಯಾವ ಜಾತಿ ಜನಾಂಗದ ಕೈಯನ್ನು ಬೇಕಾದ್ರೆ ಕುಯ್ಕೊಳ್ಳಿ, ಬರ್ತಕ್ಕಂಥದ್ದು ಎಲ್ಲರೂ ಕೂಡ ಒಂದೇ ರಕ್ತ, ಒಂದೇ ಕಲರ್ ರಕ್ತ ಆಗಿರ್ತದೆ. ಆದರೆ ಎಲ್ಲರೂ ಕೂಡ ತಾಯಿಯ ಗರ್ಭದಲ್ಲಿ ಹುಟ್ಟಿ ಎಲ್ಲರೂ ತಾಯಿಗೆ ಮಕ್ಕಳಾಗೇ ಬರೋದು. ಭರತಾಂಬೆ, ಹಾಂ ಹೆಣ್ಣು ಎಲ್ಲರಿಗೂ ತಾಯಿ ಹೆಣ್ಣು, ಪವಿತ್ರವಾದ ಆ ದುರ್ಗಾದೇವಿ ಅಂತ ಹೇಳ್ಬೋದು, ಆ ಚಾಮುಂಡೇಶ್ವರಿ ಅಂತ ಹೇಳ್ಬೋದು, ಬೇರೆ ಬೇರೆ ಅವತಾರಗಳಲ್ಲಿ ಹೆಣ್ಣಿಗೆ ನೂರೆಂಟು ಸರಸ್ವತಿ, ಹಾಂ ಎಲ್ಲ ರೂಪದಲ್ಲಿ ಅವ್ರಿಗೆ ಹೆಸರನ್ನು ಕೊಡ್ಬೋದು. ಎಷ್ಟು ಹೆಸರು ಕೊಟ್ಟರು ಆದರೆ ಹೆಣ್ಣಿಗೆ ತಾಯಿಯಾಗಿ ಬರೋಳದು ಬರ್ತಕ್ಕಂಥವ್ರು ಹೆಣ್ಣು ಒಬ್ಬಳೇ ಅಂತ. ಇದರಲ್ಲಿ ಜನಿಸಿದಂಥ ನಾವು ಯಾಕೆ ಕುಲ ಕುಲ ಅಂತ ಹೊಡೆದಾಡ್ತೀರಿ? ಆ ಕುಲ ಈ ಕುಲ ಎಲ್ಲ ಯಾವುದೂ ಕುಲ ಇಲ್ಲ, ಎಲ್ಲ ಒಂದೇ ಕುಲ, ಅದು ಮಾನವ ಕುಲ. ಮಾನವನು ಒಬ್ಬರೇ, ಎಲ್ಲರೂ ಒಂದೇ. ಅದರಲ್ಲಿ ಇರ್ತಕ್ಕಂಥದ್ದು ಹೆಣ್ಣು ಗಂಡು ಎರಡೇ. ಜಾತೀಯತೆ ಬಿಟ್ಟು ನಾವು ಹೋರಾಟ ಮಾಡಬೇಕು ಅಂತ ಹೇಳಿದಂಥ ಮಹಾನ್ ನಾಯಕ ಕೀರ್ತನೆಕಾರರು. ಅವರು ಕಾಗಿನೆಲೆ ಆದಿಕೇಶವನೆಂಬ ಕೀರ್ತನೆ ಹೆಸರಲ್ಲಿ ಅವರು ಒಂದು ಕೀರ್ತನೆಗಳನ್ನು ಪ್ರಾರಂಭ ಮಾಡ್ತಾರೆ. ಅಂಥ ಒಂದು ಕೀರ್ತನೆಕಾರರನ್ನು ನಾವೆಲ್ಲ ನೆನ್ಕೋಬೇಕು. ಅವ್ರ ಬಗ್ಗೆ ಹೇಳ್ತಾ ಹೋಗ್ತಾ ಇದ್ದರೆ ಇನ್ನೂ ಹೆಚ್ಚು ವಿಷಯಗಳು ತುಂಬ ಭಾಳಷ್ಟಿದೆ. ಏಕೆಂದರೆ ಅದು ಒಂಥರ ಸಮುದ್ರ ಇದ್ದಂಗೆ, ಎಷ್ಟು ತೆಗೆದ್ರೂ ಮುಗಿಯೋದಿಲ್ಲ. ಅಂಥ ಒಂದು ಕೀರ್ತನಕಾರರ ಒಂದು ದಿವಸ ನಿಮ್ಮೆಲ್ಲರೂ ಕೂಡ ಶುಭಾಶಯಗಳನ್ನು ಕೋರ್ತಾ ಅದು ಒಂದು ವಿಚಾರವನ್ನು ಹೇಳ್ತೀನಿ. ಯಾಕೆ ಜಾತೀಯತೆ ಯಾಕೆ ಬೇಡ ಅಂತಂದರೆ ನೋಡಿ, ಒಂದು ಎರಡು ಸಾವಿರದ ಹತ್ತೊಂಬತ್ತರ ಏನು ಬಂತು, ಕರೋನ ಕರೋನಾ ಕರೋನಾ ಅಂತಕ್ಕಂಥ ಹೆಮ್ಮಾರಿ ಬಂತು. ಆವಾಗ ಬುದ್ಧಿ ಕಲಿಸು ಜನಕ್ಕೆ, ಆದರೂ ನಮ್ಮ ಜನಗಳು ಕಲಿತಿಲ್ಲ. ಆವಾಗ ಗೊತ್ತಿತ್ತು, ಗೊತ್ತಲ್ವ ನಿಮಗೆಲ್ರಿಗೂ ಗೊತ್ತಲ್ವ ಏನು, ಹೆಂಡ್ತಿನ ನೋಡೋಕ್ಕೆ ಗಂಡ ಹೋಗಿಲ್ಲ, ಗಂಡನ ನೋಡೋಕ್ಕೆ ಹೆಂಡ್ತಿ ಹೋಗಿಲ್ಲ, ಮಕ್ಳಿಗೆ ಹೋಗಿಲ್ಲ, ದೂರ ದೂರನೇ. ಏನು ಇಪ್ಪತ್ತು ಕಿಲೋಮೀಟ್ರು, ಮೂವತ್ತು, ಹಾಂ ಎಷ್ಟು ಐದು ಮೀಟ್ರು, ಹತ್ತು ಮೀಟ್ರು, ನೂ ಹೀಗೆ ಐವತ್ತು ಮೀಟ್ರು, ಅಥವಾ ನೋಡೋಕ್ಕೆ ಹೋಗಂಗಿಲ್ಲ, ಅಲ್ಲಿ ನೋಡಿದ್ರೆ ಬಂದುಬಿಡ್ತೀವಿ. ಅಂದರೆ ಮಾನವ ಜನಾಂಗ ಕೊಟ್ಟಂಥ ಒಂದು ಸಂದೇಶ ಅಂದರೆ ಎಲ್ಲರೂ ಒಂದೇ. ಅಲ್ಲಿ ಯಾವುದೇ ಹಣವಂತ ಶ್ರೀ ಶ್ರೀಮಂತನಾಗಿರಲಿ, ಬಡವನಾಗಿರಲಿ, ಬಲ್ಲಿದನಾಗಿರಲಿ, ಏನಾಗೋಯ್ತು ಅಲ್ಲಿ ಕರೋನಾದ ಎಲ್ಲರೂ ಒಂದೇ ಆಗಿಬಿಟ್ರು. ಯಾರು ಮೇಲು ಕೀಳು ಯಾವುದು ಎಲ್ಲ ಪ್ರಾಣಕ್ಕೆ ಭಯಭೀತರಾಗಿ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಔಷಧಿ ತಗೋಬೇಕು, ಏನು ಬಿಡಿ ಎಲ್ಲ ಆ ಥರ ಬಿದ್ದರೆ ಹೊರತು ಆದರೆ ಯಾವ ಇದು ಕೂಡ ಅದು ನೋಡಿಲ್ಲ. ಇವನು ಮೇಲು, ಇವನು ಕೀಳು, ಇವನು ಇಷ್ಟು ಕೋಟಿ ಒಡೆಯ, ಇವನ ಹತ್ರ ದುಡ್ಡಿಲ್ಲ, ಏನಾರು ನೋಡ್ತಾ? ಅದಕ್ಕೇ ಮಾನವ ಜನಾಂಗ ಎಲ್ಲರೂ ಒಂದೇ. ಜಾತೀಯತೆ ಬಿಟ್ಟು ಹೋದಾಗ ಮಾತ್ರ ಸಮಾಜ ಉದ್ಧಾರ ಆಗುತ್ತೆ. ನಮ್ಮಲ್ಲಿರ್ತಕ್ಕಂಥ ಕೀಳಿರಿಮೆ ಅದು ಹೋಗಬೇಕು. ಎಲ್ಲರೂ ನಾವೆಲ್ಲ ಒಂದು ಅಂತ, ಒಂದೇ ತಾಯಿ ಮಕ್ಕಳು ಅಂತ ಹೋದಾಗ ರಾಜ್ಯ ಆಗಲಿ ರಾಷ್ಟ್ರ ಆಗಲಿ ಸಮೃದ್ಧವಾಗಿ ಬೆಳೀತದೆ ಅಂತ ಹೇಳ್ತಾ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಕನಕದಾಸರ ಶುಭಾಶಯಗಳನ್ನು ಕೋರ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.